ಬೆಲೆ ಏನ್ ಬೆಲೆ ಕಟ್ಟಿದಾರೆ ಒಂದಕ್ಕೆ? ಬೆಲೆ ಒಂದಕ್ಕೆ ಹ್ಮ್ ಆರು ಸಾವಿರನಾ?
ಬೆಲೆ ಒಂದಕ್ಕೆ ಆರು ಸಾವಿರ.
ಟಗರು ಮರಿನಾ?
ಹಾಂ, ಟಗರು.
ಏ ಸಂತೆ ಜೋರಾಗಿ ಸರಿದೆ, ಹಬ್ಬದ ಸಂತೆ ಅಲ್ವಾ ಈಗ?
ಹಾಂ ಹಾಂ
ಇನ್ನೊಂದು ವಾರ ಸಿಗುತ್ತಲ್ವಾ?
ಹಾಂ, ಇನ್ನೊಂದು ವಾರ ಸರ್.
ಯುಗಾದಿ ಹಬ್ಬ ಮೂವತ್ತಕ್ಕೆ, ಇನ್ನೊಂದು ವಾರ ಸಿಗುತ್ತೆ ಅಲ್ವಾ?
ಹಾಂ ಹಾಂ, ಸಿಗುತ್ತೆ.
ಬೆಲೆ ಏನ್ ಬೆಲೆ ಕಟ್ಟಿದಾರೆ ನೀವು?
ಸರ್ ಏಳುವರೆ.
ಏಳುವರೆ. ಎಲ್ಲ ಟಗರು ಮರಿ ಅಲ್ಲ?
ಎಲ್ಲ ಟಗರ್ ಮರಿ.
ಹ್ಮ್ ಇನ್ನೊಂದು ವಾರ ಸಿಗುತ್ತಲ್ವ ಸಂತೆ?
ಹಾಂ, ಇನ್ನೊಂದು.
ಮೂವತ್ತನೇ ತಾರೀಕು ಯುಗಾದಿ ಅಂದ್ರೆ ಇನ್ನೊಂದು ವಾರ ಸಿಗುತ್ತೆ ಅಲ್ವಾ? akki rampura ಒಂಥರ ಸಮುದ್ರ ಇದ್ದಂಗೆ ಬಿಡ್ರಿ ಅಲ್ವಾ? ಒಂದ್ಸಲಿ ಅಕ್ಕಿ ರಾಂಪುರಕ್ಕೆ ಬಂದ ಅಂದ್ರೆ ಮತ್ತೊಂದು ಬರ್ಲೇಬೇಕು ಅವನು. ವ್ಯಾಪಾರ ಆಗ್ಲಿ ಆಗ್ದಲ್ಲ ಇರ್ಲಿ ಅಲ್ವಾ? ಒಂದ್ ಭರವಸೆ ಏನಪ್ಪಾ ಅಂದ್ರೆ ಎಲ್ಲೂ ವ್ಯಾಪಾರ ಆಗದಲ್ಲೇ ಇದ್ರು ಅಕ್ಕಿ ರಾಂಪುರದಲ್ಲಿ ಆಗುತ್ತೆ ಅಂತ ಒಂದು ಭರವಸೆ ಎಲ್ಲರ ಜನರ ಮನಸ್ಸಲ್ಲಿದೆ ಅಲ್ವಾ? ನಮ್ದು ಯೂಟ್ಯೂಬರ್ agrianimals ಅಂತ ನೋಡಿ, agrianimals ಅಂತ.
ಓಕೆ ಓಕೆ.
ಹ್ಮ್
ನಮಸ್ಕಾರ ಸಮಯ.
ಆರಾಮಿದ್ದೀರಾ?
ಹ್ಞೂ ಸಮಯ.
ಏನ್ ಬೆಲೆ ಕಟ್ಟಿದ್ದೀರಾ?
ಬೆಲೆ ಇವಾಗ ಐದು ಸಾವಿರದ ಎಂಟುನೂರು ಹೇಳ್ತಾ ಇದ್ದೀರಾ.
ಐದ್ ಸಾವಿರದ ಇನ್ನೂರು, ಎಂಟ್ನೂರು, ಐದ್ ಸಾವಿರದ ಎಂಟ್ನೂರು ಕೊಟ್ಟು ಬಿಡ್ತಾರೆ.
ಎಂಟುನೂರು. ಐದು ಸಾವಿರದ ಮ್ಯಾಲೆ ಬಂದರೆ ಕೊಟ್ಬಿಡ್ತೀನಿ.
ಎಲ್ಲ ಟಗರು ಮರಿ ಅಲ್ವಾ?
ಎಲ್ಲ ಟಗರು ಮರಿ ಸ್ವಾಮಿ.
ಬೆಳಗ್ಗೆ ಬಂದ್ರಾ?
ಹ್ಞೂ ಸ್ವಾಮಿ, ಬೆಳಗ್ಗೆ ಆಯ್ತು ಸ್ವಾಮಿ.
ತಿಂಡಿ ಮಾಡಿರಿಲ್ಲ? ಆಯ್ತಮ್ಮ, ಹ್ಞೂ ಆಯ್ತಮ್ಮ, ಹ್ಞೂ ಚೆನ್ನಾಗಿದ್ದೇನೆ.
ನಿಮ್ದು ಆಯ್ತಾ? ಚೆನ್ನಾಗಿದ್ದೀರಾ?
ಆಗ್ಲಿ, ಒಳ್ಳೇದಾಗ್ಲಿ, ಒಳ್ಳೆ ವ್ಯಾಪಾರ ಆಗ್ಲಿ. ಗೌಡ್ರೆ, ನೀವೇನ್ ಬೆಲೆ ಕಟ್ಟಿದ್ದೀರಾ ಒಂದಕ್ಕೆ?
ನಾವು ಏಳು ಇನ್ನೂರ ಹೇಳ್ತಾ ಇದ್ದೀವಿ.
ಏಳು ಇನ್ನೂರು. ಎಲ್ಲ ಟಗರು ಮರಿ?
ನೂರ ಮರಿ. ಹ್ಞೂ.
ಎಲ್ಲ ಟಗರು ಮರಿ. ಇನ್ನೊಂದು ವಾರ ಸಿಗುತ್ತಲ್ವ ಸಂತೆ, ಹಬ್ಬದ ಸಂತೆ?
ಹಾಂ, ಸಿಗುತ್ತೆ.
ಹ್ಮ್ ಸೋಮವಾರ ಯುಗಾದಿ ಅಂದ್ರೆ ಮೂವತ್ತಕ್ಕೆ ಇನ್ನೊಂದು ವಾರ ಸಂತೆ ಸಿಗುತ್ತೆ. ಗೌಡ್ರೆ ಆರಾಮಿದ್ದೀರಾ?
ಹಾಂ, ಆರಾಮಾಗಿದ್ದೀವಿ ಸರ್.
ಹಾ, ಏನ್ ಬೆಲೆ ಕಟ್ಟಿದ್ದೀರಾ?
ನಾವು ಹತ್ತುವರೆ ಸಾವಿರ ಹೇಳ್ತಾ ಇದ್ದೀವಿ ಸರ್.
ಹಾ, ಹತ್ತುವರೆ.
ಹತ್ತುವರೆ. ಹಾಂ ಹಾಂ
ಎಲ್ಲ ಟಗರು ಮರಿ. ಹಾ, ಏನ್ ಇನ್ನೊಂದು ವಾರ ಸಂತೆ ಸಿಗುತ್ತಾ ಹಬ್ಬದ್ದು?
ಹಾಂ, ಸಿಗುತ್ತೆ ಸರ್. ಇನ್ನೊಂದು ಹಬ್ಬದ ಸಹ ಸಿಗುತ್ತೆ.
ಮೂವತ್ತನೇ ತಾರೀಕು ಯುಗಾದಿ ಅಂದ್ರೆ ಒಂದ್ ಒಂದ್ ವಾರ ಸಿಗುತ್ತೆ.
ಹಾಂ, ಸಿಗುತ್ತೆ ಸಿಗುತ್ತೆ, ಒಂದು ವಾರ ಸಿಗುತ್ತೆ.
ಮುಂದಿನ ವಾರ ಹಂಗಾರೆ ಇದಕ್ಕಿಂತ ಜಾಸ್ತಿ ಜನ ಇರ್ತಾರೆ.
ಹಾಂ, ಇದಕ್ಕಿಂತ ಜಾಸ್ತಿ ಜನ. ಇವತ್ತು ಸ್ಟ್ರೈಕ್ ಬೇರೆ ಅಲ್ಲ, ಅದರಿಂದ ಕಡಿಮೆ ಜನ.
ಹಾ ಹಾ, ಹೌದೌದು, ಜಾಸ್ತಿ ಇರ್ತಾರೆ.
ಮುಂದಿನ ವಾರ ಇನ್ನೂ ಜಾಸ್ತಿ ಜನ ಬರ್ತಾರೆ.
ಬೆಲೆ ಏನ್ ಬೆಲೆ ಕಟ್ಟಿದ್ದೀರಾ?
ನಾವು ಎಂಟು ನಾನ್ನೂರು.
ಎಂಟು ನಾನೂರು.
ಹ್ಞೂ ಹಾಂ
ಎಲ್ಲ ಟಗರು ಮರಿನಾ? ಹಾ. ಯಜಮಾನ್ರೆ, ಈ akki rampura ಸಂತೆಗೆ ಎಷ್ಟು ವರ್ಷ ಆಗಿರ್ಬೇಕು ನಿಮ್ಮ ಅನುಭವದ ಪ್ರಕಾರ?
ಹಾಂ ಹಾಂ ನಮ್ಮ ಅನುಭವದ ಥರ ಒಂದು ಹತ್ತು ವರ್ಷ ನಮ್ಮ ಅನುಭವ.
ಆ,
ಅಲ್ಲ, ಒಂದು ಹದಿನೈದು ವರ್ಷ, ಇಪ್ಪತ್ತು ವರ್ಷ.
ನೀವು ನೀವು ಹದಿನೈದು ವರ್ಷದಿಂದ ಬರ್ತಾ ಇದ್ದೀರಾ.
ಹ್ಞೂ
ಈ ಸಂತೆಗೆ ನೂರು ವರ್ಷ ಆಯುಸ್ ಅಂತ ಹೇಳ್ತಾರೆ, ಅದಕ್ಕೆ ಕೇಳಿದ್ದು ನಾನು.
ಹಾಂ, ನಾವೊಂದು ಹದಿನೈದು ವರ್ಷದಿಂದ ಬರ್ತಾಯಿದ್ದೀವಿ.
ಬರ್ತಾ ಇದ್ದೀರಾ? ಹಾ ಸರಿ ಈ ಸಂತೆಗೆ ಈ ಸಂತೆ ಪ್ರಾರಂಭ ಆಗಿ ನೂರು ವರ್ಷ ಆಗಿ, ಆಯ್ಸ್ ನೂರು ವರ್ಷ ಆಗಿ.
ಹಾಂ ಹಾಂ ನಾವು ನೋಡಿಲ್ಲ, ನಾವೊಂದು ಹದಿನೈದು ವರ್ಷದಿಂದ ಬರ್ತಾ ಇದ್ದೀವಿ.
ಆ, ಅದೇ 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 ನೂರು ವರ್ಷದ ಸಂತೆ ಇದು.
ಹಾಂ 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 ಹಾಂ
ಈ ಸಂತೆಗೆ ಒಂದು ನೂರು ವರ್ಷ ಆಯಸ್ಸಾಗಿದೆ ಅಲ್ವಾ? ಎಲ್ಲರ ಬಾಯಿನಲ್ಲೂ ಇದೆ ಅಲ್ವಾ? ಹೆಂಗ್ ಮುಂದಿನ ವಾರ ಹಬ್ಬದ ಸಂತೆ, ಇದಕ್ಕಿಂತ ಜನ ಜಾಸ್ತಿ ಇರ್ತಾರೆ.
ಹಾಂ ಹಾಂ
ಸ್ವಲ್ಪ ರೇಟ್ ಎಲ್ಲ ದುಬಾರಿನೇ ಇದೆ ಅಲ್ವಾ?
ರೇಟ್ ದುಬಾರಿ ಇದೆ, ಮರಿ ಹರಿತಾ ಇಲ್ಲ.
ಆಗ್ತಾರಲ್ವಾ? ಈಗ ಐದಾರು ತಿಂಗಳು ಹಂಗೆ ಈಗ ರಂಜಾನು, ಬಕ್ರೀದು ಹಬ್ಬಗಳು, ಸುತ್ತಮುತ್ತ ಹಬ್ಬಗಳು, ಮುಂದಿನ ಆಷಾಢ ಬರೋವರೆಗೂ ಹೆಂಗೆ ಇರ್ತಾವ ನೋಡಿ ಅಲ್ವಾ?
ಅವೇ ಆದರೂ ಹರಿತಾ ಇಲ್ಲ.
ಈಗ ಯಾವ್ದು ಇಲ್ವಲ್ಲ ಈಗ.
ಇಲ್ಲ ಇಲ್ಲ.
ಈಗ ನೋಡಿ ರಂಜಾನು, ಬಕ್ರೀದ್ ಆಗುತ್ತೆ, ಬಕ್ರೀದ್ ಆಗುತ್ತೆ, ಯುಗಾದಿ ಹಬ್ಬ, ಆಮೇಲೆ ಸುತ್ತಮುತ್ತ ಹಬ್ಬಗಳು ಅಲ್ವಾ? ಹಂಗಾಗಿ ಆಗ್ಲಿ, ಒಳ್ಳೇದಾಗ್ಲಿ ಪಾಪ. ಕಾದ್ ಕಾದಿರ್ತೀರಲ್ವಾ ಅಲ್ವಾ?
ಓಕೆ ಸರ್.
ఐదు వేల మున్నూరు అడుగుతాడు.
ಆ agrianimals, agri ಅನಿಮಲ್ಸ್ಗೆ ಜೈ ಅನ್ನು,
agrianimals ಯಾವ ಚಾನಲ್ ನಿಮ್ದು?
ಜೈ. ಹೋಗೋಣ, ಆರಾಮ.
ಯಾವ ಚಾನಲ್ ನಿಮ್ದು?
Agri animals, agri animals.
అన్నీ ఐదు వేల మున్నూరు అడిగితే.